ನ್ಯೂಸ್ಗೆ ನಮಸ್ಕಾರಪ್ಪ. ಏನಪ್ಪಾ ಅಂದ್ರೆ ಉತ್ತರ ಕರ್ನಾಟಕ ಮಂದಿಗೆ ಇಲ್ಲಿಯೂ ಕೂಡ ನ್ಯಾಯ ಮಾಡ್ತಾರಂತಂದ್ರ ಇಲ್ಲಿಯೂ ಕೂಡ ನಮಗೆ ನ್ಯಾಯ ಸಿಗ್ಲಿಲ್ಲ. ಯಾಕಂದ್ರ ನಮ್ಮ ಮಾಳು ನಿಪನಾಳ್ ಅಣ್ಣನ ಬಿಗ್ ಬಾಸ್ ಅವ್ರ ಇಟ್ಟು ದಿವಸ ಟಿ ಆರ್ ಪಿ ಸಂಬಂಧ ಇಟ್ಕೊಂಡಿರೋ ಒಳಗ ಅದು ಯಾಕ ಅದನ್ನ ಕ್ವಶನ್ ಮಾರ್ಕ್ ಆಗೈತಿ ಸದ್ಯ. ಅವ್ರಿಗೆ ಉತ್ತರ ಕರ್ನಾಟಕದ ಟಿ ಆರ್ ಪಿ ಅಷ್ಟೇ ಬೇಕು. ಇಲ್ಲಿ ಇವ್ರು ಗೆದ್ದು ಬರ್ದಂಗ ಮೊದಲನೇ ಮಾತು ನಿಮಗ ನೋಡ್ರಿ. ಇಷ್ಟೆಲ್ಲ ಗೆದ್ದವರೆಲ್ಲ ನಾರ್ತ್ ಅಂದ್ರ ನಮ್ಮ ಇದು ಉತ್ತರ ಕರ್ನಾಟಕದ ಕಡೆಂತ್ರ ಒಬ್ಬರನ್ನು ಗೆಲ್ಸಿಲ್ಲ ಅವ್ರು. ಟಿ ಆರ್ ಪಿ ಸಂಬಂಧ ಇಲ್ಲಿ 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 ಮಟಾನು ಇಟ್ಕೊಂಡಾರ. ಯಾವ್ದನ್ನ ನೋಡ್ರಿ ನೀವು ಬೇಕಾದ್ರೆ ಬೇಕಾದಂಗ ನೋಡ್ರಿ, ಎಲ್ಲಾರು ಗೆದ್ದಿದ್ದೆಲ್ಲ ಆ ಕಡೆ. ಈ ಕಡೆ ಅವ್ರು ಉತ್ತರ ಕರ್ನಾಟಕದವ್ರು ಒಂದು ಪ್ರೈಸ್ ಇಲ್ಲ, ಒಂದು ಇವಿಲ್ಲ. ಇವ್ರಿಗೇನು ಕಮ್ಮಿ ಐತಿ? ಇದು ಪಾಯಿಂಟ್ ಆಗತೈತಿ ಮೇನ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಅದಕ್ಕೋಸ್ಕರ ಹೇಳೋದೇನಂದ್ರ ನಿಮಗೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ನಾವು ಸಪೋರ್ಟ್ ಮಾಡ್ರ ಅವ್ರು ನಮ್ಮನ್ನ ಬೆಳೆಸ್ತಾರ ಹೊರತು ಇಷ್ಟಪರಕ್ಕೆ ಏನೂ ಇಲ್ಲ. ನಮ್ಮ ಉತ್ತರ ಕರ್ನಾಟಕದವ್ರು ಹೋಗಿ ಹೋಗಿ ಆ ಕಡೆ ಅವ್ರಿಗೆ ಸಪೋರ್ಟ್ ಮಾಡಿರ್ತಾರೆ ಜಾಸ್ತಿ ಬ್ಲಾಗರ್ಸ್ಗಳಿಗೆ ಇಂಥವ್ರಿಗೆ. ಆದ್ರೆ ನಮ್ಮ ಇಲ್ಲಿರುವಂಥವ್ರಿಗೆ ಅವ್ರು ಹೆಂಗಾರ ಮಾಡಲಿ, ಅವ ಏನೋ ಒಂದು ಮಾಡತ್ತಾನಲ್ವ, ಅವ್ನು ಸಪೋರ್ಟ್ ಮಾಡಿ ಸಾಕಿಷ್ಟ. ಆದ್ರೆ ಈ ಸದ್ಯ ಮಾಳು ನಿಪನಾಳ ನನ್ಗೇನು ನಡೆದಿದ್ದ ಇದ ಇದು ನೋಡ್ರಿ. ಅವನು ಏನು ಆಟ ಆಡಿಲ್ಲ, ಏನು ಮಾಡಲಿ, ಎಲ್ಲ ಮಾಡತ್ತಿದ್ದ. ಆದ್ರೂ ಕೂಡ ಅವನು ಹೊರಗೆ ಹಾಕಿದ್ರು. ಅಲ್ಲಿ ಈಕಿದ್ರ ಆಕಿನ ಹೊರಗೆ ಕಳಿಸ್ಬೋದಿತ್ತು ಅವ್ರು. ಆದ್ರೆ ಮಾಳು ನಾನು ಯಾಕೆ ಕಳಿಸ್ರಿ? ಹಿಡಿದು ಸರ್ ಟಿ ಆರ್ ಪಿ ಇಟ್ಕೊಂಡ್ರೆ ಮುಗಿತಿ, ಏನು ಫೈನಲ್ ಬಂದತಿನ್ನ ಸೆಮಿಫೈನಲ್ ಪೈ ಪೈ ಕಂಟೆಸ್ಟೆಂಟ್ ಅಂದ್ರೆ ಏನು ಐದು ಮಂದಿಗೆ ಇಟ್ಕೋತಾರ ಅವ್ರು. ಅದ್ರೊಳಗೆ ಮಾಳು ನಿಪನಾಳ್ ನಾನು ಹೊರಗೆ ಹಾಕಿರು ಅವ್ರು, ಬೇಡ ಅಂತೇಳಿ. ಟಿ ಆರ್ ಪಿ ಇಲ್ಲಿ ಮಟ್ಟ ತೊಗೊಂಡ್ರು ಹೊರಗೆ ಹಾಕಿದಾರು. ಏನು ಮಾಡಕ್ ಬರೋದಿಲ್ಲ. ಆದ್ರೂ ನಮ್ಮ ಮಾಳು ನಿಪನಾಳ ನಾ ಇನ್ನೂ ಇರ್ಬೋದಿತ್ತು ಅಂತ ಅನ್ಕೊಂಡಿರು. ಸದ್ಯಕ್ಕೆ ಅವ್ರು ಹೊರಗೆ ಬಂದಾರು. ಅವ್ರು ಹೇಳಿದ್ದೆಲ್ಲ ವಿಡಿಯೋಗಳು ನೀವು ನೋಡಿದಿರಿ, ನಾನು ಕೂಡ ನೋಡೇನ. ಅದ್ರ ಬಗ್ಗೆನೇ ಹೇಳತನು. ನಮ್ಮ ಉತ್ತರ ಕರ್ನಾಟಕ ಅವ್ರಿಗೆ ಕರ್ನಾಟಕದವ್ರಿಗೆ ಅವ್ರು ಅನ್ಯಾಯ ಮಾಡಿದಾರ. ಒಟ್ಟು ಬಿಗ್ ಬಾಸ್ ಕಡೆಯಿಂದ ಅನ್ಯಾಯ ಆಗೈತಿ, ಇದನ್ನ ನಾವು ಖಂಡಿಸುನು ಅಲ್ಲೋರ್. ಮತ್ತ ಈ ವಿಡಿಯೋ ಏನಾರ ನಿಮಗೆ ಇಷ್ಟ ಆಗಿರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬ್ಯಾಡ್ರಿ.